ಒಂದ್ಸಲ ನೋಡಿ ಏನೇನಾಗಿಲ್ಲ, ಏ ವಾಪಸ್ ಹೋಗ್ಬಿಟ್ಟು ಬೈ, ಡ್ರೆಸ್ ಮಾಡ್ಸ್ಕೊಂಡ ಇಲ್ಲ ಹಂಗ ಅಂದಿಲ್ಲ. ಏನೋ ಬುದ್ಧಿ ಬಂತು ಅವನಿಗೆ. ಏಳನೇ ವಾಕ್ಯ ಹೇಳುತ್ತೆ, ಏಳನೇ ಸಲ ಅವನು ನೀರಿನಿಂದ ಮೇಲಕ್ಕೆ ಬಂದ, ಆಹಾ, ಅವನ ಚರ್ಮವು ಹಸು ಕೂಸಿನಂತಿತ್ತಂತೆ, ಹೊಳಪುಳ್ಳದಾಗಿತ್ತಂತೆ. ನೋಡ್ಕೊಂಡ, ಶಾಕ್ ಹೊಡಿತು ನಮ್ಮನೆ, ಕರೆಂಟ್ ಹೊಡೆದು ಕಾಯಿಗೆ ಆದಂಗ ಆದ. ಸೀದಾ ಬಂದ. ಎಲ್ಲಿಗೆ ಬಂದ? ಸ್ಟಾರ್ಟಿಂಗ್ ಎಲ್ಲಿದ್ದ? ಅಲ್ಲಿ ಕಾರ್ ನಿಲ್ಲಿಸಿ ಅಣ್ಣ ಬಂದನಂತ ಹೇಳಂತ ಹೇಳಿದ್ದ. ಈಗ ಅಣ್ಣಿಲ್ಲ ಬೆಣ್ಣಿಲ್ಲ, ಸೀದಾ ಕಾರ್ನ ದಬ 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 ಓಡ್ಕೊಂಬಂದ. ಪಾಸ್ಟರ್ ಹತ್ರ ಬಂದು ದಬಾ ಅಂತ ಬಿದ್ದ. ಪ್ರತಿಯೊಂದು ಮೊಣಕಾಲು ಊರ್ಬೇಕು, ಪ್ರತಿ ನಾಲಿಗೆ ಒಪ್ಕೋಬೇಕು, ಯೇಸುವೆ ದೇವರು ಅಂತ ಹೇಳಿ. ಅದನ್ನ ಮಾಡೋ ಜವಾಬ್ದಾರಿ ಸ್ವಾಮಿ ನಿನಗೆ ಕೊಟ್ಟನಷ್ಟೇ. ಹಲ್ಲೆಲೂಯಾ. ಸೀದಾ ಬಂದು ಬೋರ್ಲ್ ಬಿದ್ದ. ಏನ್ ತಮ್ಮ, ಹೋಗ್ಬಿಡಪ್ಪ ನಿಮ್ಮ ಊರಿಗೆ. ಸಹಾರ್, ನಿಮ್ ದೇವರು ಬಹಳ ದೊಡ್ಡ. ನನಗೆ ಗೊತ್ತಪ್ಪ, ಅದಕ್ಕೆ ನೀನು ಹೇಳಿದೆ ಆಗಲೇ ಹೋಗಂತೇಳಿ. ಬಹಳ ದೊಡ್ಡ ದೇವರು. ಹೌದಪ್ಪ, ನನಗೆ ಮೊದಲೇ ಗೊತ್ತು ಗುರುವೇ, ನೀನು ಹೋಗಿ ನಾನು ಪ್ರೇಯರ್ ಮಾಡ್ಕೋಬೇಕು ಹೋಗು. ಏ ತಮ್ಮ, ತಗೊಂಬ ಅಲ್ಲಿಂದ ಅಂದ. ಕೆಜಿ ಕೆಜಿ ಬೆಳ್ಳಿ ಬಂಗಾರ ಅದು ಇದು, ಡಿಗ್ಜಾಮ್ ಶೂಟಿಂಗ್, ರೇಮಾಂಡ್ ಶೂಟಿಂಗ್, OCM shooting, ಯಾವ ಶೂಟಿಂಗ್, ಟಿಂಗ್ ಟಿಂಗ್ ಎಲ್ಲ ತಂದು ದಬದ. ಏನಿವೆಲ್ಲ ಸರ್? ಸಣ್ಣ ಕಾಣಿಕೆ ಸರ್, ಬಂಗಾರ ಬೆಳ್ಳಿ ಶ್ರೇಷ್ಠ ವಸ್ತ್ರ ತಂದು ಸಣ್ಣ ಕಾಣಿಕೆ ಸರ್, ತಗೊಳ್ರಿ ಸರ್ ದಯಮಾಡಿ ಅಂತ. ಯಾರು ಅಲ್ಲಿ ರೋಲ್ಸ್ ರಾಯ್ಸ್ ಕಾರ್ನ ಕೂತ್ಕೊಂಡು ನಾನು ಬಂದಿನಂತ ಹೇಳು, ಅಣ್ಣ ಬಂದಿನಂತ ಹೇಳು. ಅವನು ಇಲ್ಲಿ ಬಂದು ಮೊಣಕಾಲು ದೇವ್ರ ಮನುಷ್ಯ ಅಂದ, ಏ ತಗೊಂಡು ಹೋಗಪ್ಪ, ಒತ್ತ ನಾ ಏನು ಮಾಡಲಿ ಸರ್, ಸ್ವಲ್ಪನೇ ತಗೊಳ್ರಿ ಸರ್. ಏ ಬೇಡ ತಗೊಂಡೋಗಪ್ಪ ಅಂತ ಮತ್ತೆ ಹೋಗಿ ಯೆಹೋವ ದೇವ್ರೆ ಯಾವೇ ಅಂತ. ಈ ಅಸಿಸ್ಟೆಂಟ್ ಇತ್ತಲ್ಲ ಕುಡಿ ಗೇಜಿ, ಈ ನಮ್ಮಂತ ಬರೀ ದೇವ್ರ ಹತ್ರ ಮಾತಾಡಿ ಮಾತಾಡಿ ಅಭ್ಯಾಸ. ಗೋಲ್ಡ್ ಎಷ್ಟಮ್ಮ ತೊಲೆ ಇವಾಗ? ಪಾಸ್ಟ್ ಏನನ್ನಂಗಿಲ್ಲ ಹೇಳ್ರಿ, ಎಷ್ಟೈತೆ ರೂಪಾಯಿ ಅಮ್ಮ? 70-80-80 ಸಾವಿರ ಬಿಡ್ರಿ ಪಾಸ್ಟ್. ಭಾಳ ಬಂಗಾರದ ಮೇಲೆ ಕಣ್ಣಿಟ್ಟಾರ ಅವರು. ಬಹುಶಃ ಉಪವಾಸ ಪ್ರಾರ್ಥನೆ ಅದಕ್ಕೋಸ್ಕರ ಪ್ರಾರ್ಥನೆ ನೋಡಿ ಕರೆಕ್ಟಾಗಿ ಹೇಳ್ತಾರೆ ನೋಡ್ರಿ. 70, 24 ಗೋಲ್ಡ್, 22 ಗೋಲ್ಡ್ ಕರೆಕ್ಟಾಗಿ ಹೇಳ್ತಾರೆ ನೋಡ್ರಿ, ಕ್ಯಾರೆಟ್ ಗೋಲ್ಡ್. ಪಾಸ್ಟ್ರು ಅವನು ಗೇಜ್ ಅಂದ, ನಮ್ಮ ಪಾಸ್ಟಿಗೆ ಸ್ವಲ್ಪ ನಮ್ಮ ಬುದ್ಧಿ ಬರೀ ಅಲ್ಲೆಲ್ಲೂ ಅಲ್ಲೆಲ್ಲೂ ಹೇಳ್ತಾನೆ. ಇಷ್ಟು ಗೋಲ್ಡು, ಇಷ್ಟು ಸಿಲ್ವರು, ಆ ಒಂದೊಂದು ಮೀಟ್ರ್ ಬಟ್ಟೆ ಇದೆಲ್ಲ ತಗೊಂಡು ನನ್ನ ಹೆಂಡ್ತಿ ಕೊಟ್ಟರೆ, wow my husband is hero ಅಂತ ನಾನೇ ಹೀರೋ ಆಗ್ತೀನಿ. ತಾತಗೆ ಸ್ವಲ್ಪನ ಬುದ್ಧಿ ಇಲ್ಲ. ಛೇ, ಯಾರು ಇವನು? ದೇವರ ಮನುಷ್ಯ ಜೊತೆ ಯಾವಾಗಲೂ ಅಂಟುಕೊಂಡಿದ್ದಾನೆ, ದೇವರ ಬಗ್ಗೆ ಇಲ್ಲ ಅವನಿಗೆ. ಲೋಕದ ವ್ಯಾಮೋಹ ಅವನನ್ನು ಅಂಟುಕೊಂಡಿದ್ದೆ. ನೀನು ದೇವರ ಸನ್ನಿಧಾನದಲ್ಲಿ ಇದ್ದೀನಿ, ನಾನು ಪಾಸ್ಟರ್ ಜೊತೆಗಿದ್ದೀನಿ, ಆ ಸೇವಕರು ಈ ಸೇವಕರು ಅವ್ರ ಜೊತೆಗೆ ಹೋದ್ರೆ ನಿನಗೇನು ಆಗಲ್ಲ. ಅವರಲ್ಲಿರುವಂಥ ಅಂಶಗಳು ನಿನ್ನಲ್ಲಿ ಹೀರ್ಕೋಬೇಕು. ಅದು ಶಿಷ್ಯತ್ವ. ಅರ್ಥ ಆಗ್ತದೆ ಹೇಳೋದು ನಿಮಗೆ? ಅವನು ಪ್ರವಾದಿ ಜೊತೆ ಇರ್ತಾ ಇದ್ದಾನೆ, ಹಗಲು ರಾತ್ರಿ ಅಲ್ಲೇ ಇದ್ದಾನೆ, ಆಫೀಸ್ ಬಾಯ್ ಆಗಿ ಯೆಹೋವ ದೇವರು ಮಾಡುವಂಥ ಕೆಲಸ ಎಲ್ಲ ನೋಡ್ತಾ ಇದ್ದಾನೆ. ಬೆಳ್ಳಿ ಬಂಗಾರದ ಮೇಲೆ ವ್ಯಾಮೋಹ ಹೋಗಿಲ್ಲ ಅವನಿಗೆ. ಅರ್ಥ ಆಗ್ತಿದೆ ನಿಮಗೆ?
ದೇವರ ಸನ್ನಿಧಾನದಲ್ಲಿ ಇದ್ದೀರಿ, ದೇವರ ಮನುಷ್ಯನ ಜೊತೆಗೆ ನೀವು ಇದೇ ಅನ್ಯೋನ್ಯತೆಯಲ್ಲಿ ಇದ್ದೀರಿ. ಆದರೆ ಲೋಕದ ಯಾವ ವಿಷಯಗಳು ನಿಮ್ಮನ್ನ ಅವರಿಂದ ದೂರ ಎಳಿತದೆ ಪ್ರಶ್ನೆ ಮಾಡ್ಕೊ, ನಿಮಗೆ ಮಾತ್ರ ಗೊತ್ತಿರುತ್ತೆ ಅದು. ತಂಗಿ ಅವತ್ತೇ ಅವಾಗ ಹೇಳ್ತಾ ಇದ್ರು ವಿಗ್ರಹಾರಾಧನೆ ಅಂತೇಳಿ. ನಾವೇನು ದೊಡ್ಡ ದೊಡ್ಡ ವಿಗ್ರಹ ಇಟ್ಟು ಪೂಜೆ ಮಾಡೋದು ಬೇಕಾಗಿಲ್ಲ. ನನ್ನ ಮನಸ್ಸಲ್ಲೇ ಒಂದು ವಿಗ್ರಹ. ವಾವ್, ನಾನು ಎಷ್ಟು ಚಂದ ಇದ್ದೀನಿ, ನನ್ನ ಚಂದವೇ ನನ್ನ ಒಂದು ವಿಗ್ರಹ. ನಾನು ಎಷ್ಟು ಓದಿನ ಗೊತ್ತಾ, ನನ್ನ ಡಿಗ್ರೀಸೇ ನನಗೆ ವಿಗ್ರಹ. ನಾನು ಎಷ್ಟು ಚೆನ್ನಾಗಿ ಮಾತಾಡ್ತೀನಿ ಗೊತ್ತಾ, ಅದೇನು. ಈ ರೀತಿಯಾಗಿ ನಮ್ಮ ಜೀವನದಲ್ಲಿ ಸಣ್ಣ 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 ವಿಗ್ರಹಗಳು ಮಾಡಿಕೊಂಡು ಅದನ್ನು ನಾವು ಪೂಜೆ ಮಾಡ್ತಾ ಇರ್ತೀವಿ. ನಮ್ಗೆ ಗೊತ್ತಿಲ್ಲ ಅದು ವಿಗ್ರಹಾರಾಧನೆ ವ್ಯಭಿಚಾರಕ್ಕಿಂತಲೂ ವಾಕ್ಯದಲ್ಲಿ ಚೆನ್ನಾಗಿ ಸ್ಪಷ್ಟವಾಗಿ ಬರ್ತದೆ. ಈ ಉಪವಾಸ ಪ್ರಾರ್ಥನೆಯಲ್ಲಿ ಆ ವಿಗ್ರಹಗಳನ್ನೆಲ್ಲ ತೆಗೆದು ನಾಶ ಮಾಡು. ಹಲ್ಲೆಲೂಯಾ. ಗೆಹಜಿಗೆ ಬೆಳ್ಳಿ ಬಂಗಾರದ ಮೇಲೆ ಆಸೆ ಬಂತು. ನಾಮಾನ ಏನ್ ಮಾಡ್ದ, ಏನಪ್ಪ ಈತ ಬೆಳ್ಳಿ ಬಂಗಾರ ಬೆಲೆ ಇಲ್ಲ, ನಾನೇನೋ ಅನ್ಕೊಂಡಿದ್ದೆ ಬಿಡು ಅಂತ ಮತ್ತೆ ವಾಪಸ್ ತಗೊಂಡು ವಾಪಸ್ ಹೋಗ್ತಾನೆ. ಹಲ್ಲೆಲೂಯಾ ಸ್ತುತಿ ಮಹಿಮಾ ಹಾಡ್ಕೊಂಡು ಹೋಗ್ತದೆ. ನಾವು ಖುಷಿ ಆಗ್ಬಿಟ್ಟು ಯಾವಾಗ ಹೋಗ್ಲಿ ನನ್ನ ಮನೆಗೆ ನನ್ನ ಹೆಂಡತಿ ಹೇಳ್ಬೇಕಂತೇಳಿ. ನಮ್ಮಲ್ಲಿ ಅಷ್ಟರೊಳಗಡೆ ನಮ್ಮ ವಿಶ್ವಾಸಿಗಳು ಹೆಂಗ್ ಗೊತ್ತಿದೆ, ಭಯಂಕರ ಆಕ್ಟರ್ಸ್ ನಾವು. ತಪ್ಪು ಈ ಚರ್ಚ್ ಅಲ್ಲ, ಬೇರೆ ಚರ್ಚ್. ಏನಾದರೂ ಅತ್ಯುತ್ತಮ ನಟನೆಯ ಪ್ರಶಸ್ತಿ ಬರಬೇಕು ಅಂದ್ರೆ ಆಸ್ಕರ್ ಇರಲಿ, ಭಾಸ್ಕರ್ ಇರಲಿ, ಯಾವುದಿರಲಿ, ನಮಗೆ ಫಸ್ಟ್ ಕೊಡ್ಬೇಕು. ನಾವು ಎಂಥ ಆಕ್ಟಿಂಗ್ ಮಾಡ್ತೀವಿ ಅಂದ್ರೆ, ಉದಾಹರಣೆಗೆ ಈಗ ಚರ್ಚಿಗೆ ಬರಕಂತ ಅಯ್ಯ ರೆಡಿಯಾಗಿರ್ತಾನೆ, ಅಮ್ಮ ಕೂಡ ರೆಡಿಯಾಗಿರ್ತಾಳೆ. ಅವು ಇರ್ತಾವಲ್ಲ ಮನ್ಯಾಗ ಸ್ಪೇರ್ ಪಾರ್ಟ್ಗಳು, ಮಮ್ಮಿ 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 ಅಂತ. ಅವಾಗ ಮಮ್ಮಿ ಅಂತದದು ಸಣ್ಣದು. ಅವಾಗಲೇ ಅದನ್ನು ಕರ್ಕೊಂಡು ಹೋಗಿ ಎಲ್ಲ ಇನ್ನೊಂದು ಮಮ್ಮಿ ಅಂತ ಶುರು ಆಗ್ತತೆ. ಅದನ್ನು ಒರೆಸಿ ಬಡ್ದು ಗಂಡ ಆಗಲಿ ಗಾಡಿ ಬೇಕು ಡ್ರ ಡ್ರ, ಏ ಟೈಮ್ ಆಯ್ತು, ಟೈಮ್ ಆಯ್ತು, ಟೈಮ್ ಆಯ್ತು, ಫಾಸ್ಟ್ ಡ್ರ ಡ್ರ ಡ್ರ. ಏ ನಿಮಗೇನು ಗೊತ್ತು, ನಾವು ಹೆಣ್ಮಕ್ಳು ಡ್ರ, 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 ಡ್ರ. ಗಾಡಿ ಉದ್ದಕ್ಕೆ ಅವನು ಅವಳನ್ನ ಬೈಕೊಳ್ಳೋದು, ಅವಳನ್ನ. ನೀವೇನು ಗಂಡು ಮಕ್ಕಳು ಬೆಳಿಗ್ಗೆ ಎದ್ದು ಹೇಳ್ತೀರಿ, ಡ್ರೆಸ್ ಹಾಕಂತೀರಿ, ಡ್ರ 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 ಅಂತೀರಿ. ನಾವು ಎದ್ದು ಬೆಳಗ್ಗಿಂದ ಮಾಡಿ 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 ಇಬ್ರು ಡಬ ಡಬ ಡಬಲ್ ಫೈರಿಂಗ್, ಇಲ್ಲಿಂದ ಕ್ರಾಸ್ ಫೈರಿಂಗ್, ಡಗ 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 ಡಗ. ಮಧ್ಯದಲ್ಲಿ ಹೆಂಡತಿ ಡೌಟ್ ಬರುತ್ತೆ, ಒಂದು ನಿಮಿಷ ತಡಿ ಗಾಡಿ ಆಳ್ಸೋ, ಏನಾಯ್ತು? ಅಲ್ಲ ಮೋಟ್ರ್ ಆನ್ ಮಾಡಿದ್ದೆ, ಕರೆಂಟ್ ಹೋಯ್ತು. ಅಲ್ಲಿ ಅಯ್ಯನಿಗೆ ಮೀಟ್ರ್ ಅಂತಾನ, ಏನು ಮಿಕ್ಸಿ ಆನ್ ಆಗಿಟ್ಟಿದ್ದೆ, ಕರೆಂಟ್ ಅಲ್ಲಿ ಮತ್ತೆ ಶುರು ಡ ಡ ಡ ಡ ಡ ಡ, ಮತ್ತೆ ಹೋಗಿ ಮತ್ತೆ ರಿಪೇರಿ, ಮತ್ತೆ ಬಂದು ಇಲ್ಲಿ ಬಂದು ಕೂಡಲೇ ಸ್ತೋತ್ರಂ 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 ಇಲ್ಲಿ ಬರ್ತೀವಿ ಒಳಗೆ ಬರಕಂತ. ಇಲ್ಲಿವರೆಗೆ ಡಮ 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 ಅನ್ಕೊಂಡು ಬಂದು ಆ ಗಾಡಿ ಪಾರ್ಕ್ ಮಾಡಿದ ತಕ್ಷಣ ಚರ್ಚ್ ಬಂದು ಸುಮ್ಮನೆ ಪ್ರೇಸ್ ಫಸ್ಟ್ ಪ್ರೇಸ್ ಹಲ್ಲೆಲೂಯಾ. ಎಂಥ ಹಿಂಗ ತುಂಡುಗಳಂಗೆ ಪರಲೋಕದಿಂದ ಬಿದ್ದು ದೇವದೂತರ ತುಂಡುಗಳೇ ನಾವು. ಅಬ್ಬಬ್ಬ. ಇಲ್ಲಿ ಬಂದು ಕುಂತ ಮೇಲೆ ಹೆಂಗ್ ಬೈದ್ನಲ್ಲ ಗಾಡಿಯಾಗ, ನಿಮ್ಮಮ್ಮ ಏನ್ ಕಳ್ಸ್ಕೊಟ್ಳ ಅಂದಲ್ಲ, ಮಾಡ್ತೀನಿ ಹಲ್ಲೆಲೂಯಾ ಹಲ್ಲೆಲೂಯಾ ಅನ್ನೋದು ಮತ್ತೆ ಇಲ್ಲಿ ಪಾಪ ಇಲ್ಲಿ ಹೋಗಿ ನಿಂತ್ಕೊಂಡು ದೇವ್ರಿಗೆ ಸ್ತೋತ್ರ, ಆ ಸ್ತೋತ್ರ, ಹಿಂಗ್ ಬೈದ್ಲಲ್ಲ ಅವಳು ನನಗೆ, ಮಾಡ್ತೀನಿ ತಡಿ ಮನೆಗೆ ಹೋದ್ಮೇಲೆ. ನಾನು ಎಷ್ಟು ಒಂದು ವಾರ ಹಲ್ಲೆಲೂಯಾ ಹಲ್ಲೆಲೂಯಾ, ಎಲ್ಲಿ ಹಲ್ಲೆಲೂಯಾ, ಎಲ್ಲೆಲ್ಲೋ ಅಯ್ಯ. ಹಲೋ, ಅರ್ಥ ಆಗ್ತಾ ಇದೆ ಹೇಳೋದು ನಿಮಗೆ?
ಸ್ತೋತ್ರ ಸ್ವಾಮಿ. ಗೆಹಜಿ ವಾಪಸ್ಸು ಒಂದು ಸಣ್ಣ ಡ್ರಾಮಾ ಮಾಡಿಬಿಟ್ಟ. ನಾನು ಡ್ರಾಮಾ ಬಗ್ಗೆ ಹೇಳ್ಕಂತ ಅಲ್ಲಿ ಹೋಗ್ಬಿಟ್ಟೆ. ಸಣ್ಣೊಂದು ಡ್ರಾಮಾ ಸ್ಕ್ರಿಪ್ಟ್ ಬರೆದ್ಬಿಟ್ಟ, ಟಕ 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 ಬರೆದು ಅವನೇ ಡೈರೆಕ್ಷನು, ಅವನೇ ಆ್ಯಕ್ಷನ್, ಆ್ಯಕ್ಷನ್ ರೋಲಿಂಗ್ ಎಲ್ಲ ಅವನೇ ಮಾಡಿಬಿಟ್ಟ. ಬಂದು ಟಕ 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 ಓಡೋಕೆ ಶುರು ಮಾಡ್ಬಿಟ್ಟ. ಓ ತಾತ ಪ್ರೇಯರ್ ಮಾಡ್ತಾನೆ, ಓಕೆ ನೀ ಅಲ್ಲೇ ಇರಪ್ಪ, ಸೀದಾ ಓಡು. ಆಗಿನ ಕಾಲದ ರಥ ಓಡುವಷ್ಟು ಸ್ಪೀಡಲ್ಲಿ ನಮ್ಮನಿಗೆ ಸ್ಪೀಡ್ ಬಂತು. ಹೆಂಗ್ ಬಂತು ಅವ್ನಿಗೆ ಅಷ್ಟು ಓಡೋದು? ಏನ್ ಉಸೇನ್ ಬೋಲ್ಟಾ ಇವನೇನನ್ನ ಓಡ್ತಾನೆ? ಅವ್ರಿಗೆ ಕಾಣ ಅಲ್ಲಿಂದ ಹಿಂಗ ಸಾರ್ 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 ಅಸಿಸ್ಟೆಂಟ್ ಕೈ ಸಕಾಂತ ಸ್ಟಾಪ್ ಮಾಡ್ದ ರಥನ. ಏನಪ್ಪ ಶುರು ಆ್ಯಕ್ಷನ್. ನೀವು ಹಿಂಗೆ ಹೋದ್ರಿ, ಹಿಂಗೆ ನಮ್ಮ ಪಾಸ್ಟರ್ ಅವರು ಅಸಿಸ್ಟೆಂಟ್ ಪಾಸ್ಟರ್ಗಳು ಬಂದರು, ಇಲ್ಲಿ ಕೊಳ್ಳೆಗಾಲದಿಂದ ಅಲ್ಲಿಂದ ಇಲ್ಲಿಂದೆಲ್ಲ ಬಂದಾರೆ. ಹೌದಾ? ಅದಕ್ಕೋಸ್ಕರ ಪಾಸ್ಟರ್ ಹೇಳಿದ್ರು ಅವ್ರಿಗೆ ಕೊಡಕ್ಕೆ. ಏ ಕೊಡಕ ಎಲ್ಲ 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 ಅಷ್ಟು ಬೇಡಂತೆ, ಸ್ವಲ್ಪ.